ಭಾರ್ಗವಾನಂದಗಿರಿ ಮಹಾಸ್ವಾಮಿಗಳು, ಹುಲಿಕಟ್ಟೆ, ಸೌದತ್ತಿ ತಾಲೂಕು, ಬೆಳಗಾವಿ ಜಿಲ್ಲೆ ಇವರ ಆಶೀರ್ವಾದದೊಂದಿಗೆ ಆತ್ಮೀಯ ಅಣ್ಣ ಮಾರ್ಗದರ್ಶಕರಾದ ಜಿ ಕೆ ಗಿರೀಶ್ ಉಪ್ಪಾರ್ ಅವರ ಮಾರ್ಗದರ್ಶನದಲ್ಲಿ ಇಂದು ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಉಪ್ಪಾರ ಸಮಾಜದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವ ಮುಖಾಂತರ ನಾವು ಇವತ್ತು ಒಂದು ಪಾದಾರ್ಪಣೆ ಮಾಡಿದ್ದೀವಿ. ಆ, ಉದ್ದೇಶ ಇಷ್ಟೇ ನಮ್ಮದು. ಏನಪ್ಪ ಅಂದರೆ, ನಮ್ಮ ಸಮಾಜ ಎಲ್ಲ ಥರನೂ ಎಜುಕೇಷನ್, ರಾಜಕೀಯ, ಬೇರೆ ಥರದಲ್ಲೆಲ್ಲ ಹಿಂದೆ ಇದ್ದೀವಿ. ಮುಂದೆ ಬರಬೇಕನ್ನೋ ನಮ್ಮ ಇಂಟೆನ್ಷಿಂದ ಯುವ ಪೀಳಿಗೆಗೆ ಒಂದು ಎಜುಕೇಷನಲ್ಲಿ ಮುಂದೆ ಒಂದು ಬೆಳವಣಿಗೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ. ಭಗವದ್ಗೀತೆ ಕೊಡೋ ಮುಖೇನ ಅವರಿಗೆ ಭಗವಂತ ಆಶೀರ್ವಾದ ಮಾಡಲಿ ಅಂತ ಭಗವದ್ಗೀತೆ ಕೊಟ್ಟಿದ್ದೀವಿ. ಭಗೀರಥನ ಆಶೀರ್ವಾದ ಆಗಲಿ ಅಂತ ಭಗೀರಥ ಫೋಟೋ ಕೊಟ್ಟಿದ್ದೀವಿ. ಆ, ಮುಂದಿನ ದಿನಗಳಲ್ಲಿ ಯು ಪಿ ಎಸ್ ಸಿ ಎಕ್ಸಾಮ್ಗಳಲ್ಲಿ ನಮ್ಮ ಈ, ಆ, ಸಮಾಜದ ಮುಖ ಮಕ್ಕಳು ಗುರುತಿಸ್ಕೋಬೇಕು ಅಂತ ನಾವು ಈ ಕೆಲಸ ಮಾಡಿದ್ದೀವಿ. ಎಲ್ಲರಿಗೂ ಶುಭ ಹಾರೈಸ್ತಾ ನನ್ನ ಮಾತು ಮುಗಿಸ್ತೀನಿ.
ಜಿಲ್ಲಾ ಉಪ್ಪಾರ ಯುವಕ ಸಂಘಟನೆಯ ವತಿಯಿಂದ ಇಂದು ಅರಕಲಗೂಡು ತಾಲೂಕಿನಲ್ಲಿ ತಾಲೂಕು ಮಟ್ಟದಲ್ಲಿ ತಾಲೂಕಿನಲ್ಲಿ ಎಲ್ಲ ಕಡೆ ಇರ್ತಕ್ಕಂಥ ಉಪ್ಪಾರ ಸಮಾಜ ಬಂಧುಗಳು ಇರ್ತಕ್ಕಂಥ ಗ್ರಾಮಗಳಿಗೆ ತೆರಳಿ ಖುದ್ದು ಯಾರು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಯಲ್ಲಿ ಅತ್ಯಂತ ಹೆಚ್ಚು ಅಂಕವನ್ನು ಪಡೆದಿದ್ದಾರೆ ಅಂತಹ ವಿದ್ಯಾರ್ಥಿಗಳನ್ನು ವೈಯಕ್ತಿಕವಾಗಿ ಆ, ನಮ್ಮ ಅರಕಲಗೂಡು ಕಾಳೆನಹಳ್ಳಿ ಸೂರ್ಯ ಜಿ ಸೂರ್ಯರವರು ವೈಯಕ್ತಿಕವಾಗಿ ತಮ್ಮ ಸ್ವಇಚ್ಛೆಯಿಂದ ಸಮಾಜವನ್ನು ಆರ್ಥಿಕವಾಗಿ, ಸಾರಿ, ಶಿಕ್ಷಣ ಶೈಕ್ಷಣಿಕವಾಗಿ ಒಂದು ಆ, ಸದೃಢಗೊಳಿಸಬೇಕು, ಈ ಮುಖೇನ ಸಮಾಜವನ್ನು ಬಲಪಡಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಸ್ವಪ್ರೇರಿತರಾಗಿ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ಮಕ್ಕಳನ್ನು ಗುರುತಿಸಿ, ಅವರ ಪ್ರತಿಭೆಯನ್ನು ಗುರುತಿಸಿ ಇವತ್ತು ಆ, ಪ್ರತಿಭಾ ಪುರಸ್ಕಾರವನ್ನು ನೆರವೇರಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಹೃದಯದ ಅಭಿನಂದನೆಗಳು. ಇವರ ಉದ್ದೇಶ ಇಷ್ಟೇ, ಸಮಾಜದ ಮಕ್ಕಳು ಆ, ತಮ್ಮ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡುವ ಮೂಲಕ ಅವರನ್ನು ಉನ್ನತ ಮಟ್ಟಕ್ಕೆ, ಉನ್ನತ ಶಿಕ್ಷಣದ ಕಡೆಗೆ ಅವರನ್ನು ತಗೊಂಡೋಗ್ಬೇಕು ಅನ್ನೋ ಉದ್ದೇಶದಿಂದ ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ದಾರೆ. ಮಕ್ಕಳಿಗೆ ಕಿವಿ ಮಾತನ್ನು ಹೇಳಿದ್ದಾರೆ. ಮುಂದೆ ನೀವು ಶೈಕ್ಷಣಿಕವಾಗಿ ಉನ್ನತ ಶಿಕ್ಷಣಕ್ಕೆ ಹೋಗಬೇಕು ಅಂದರೆ I P S C, U P S C exam ತಗೋಬೇಕು, K P S C exam ತಗೋಬೇಕು ಅಂದರೆ ನಾವು ಸಂಪೂರ್ಣವಾಗಿ ಸಹಕಾರ ಕೊಡ್ತೀವಿ ಅಂತ ಹೇಳಿ ಆ, ತಿಳಿಸ್ಕೊಟ್ಟಿದ್ದಾರೆ. ಮಕ್ಕಳನ್ನು ತುಂಬ ಹುರಿದುಂಬಿಸುವ ಮೂಲಕ ಮಕ್ಕಳಿಗೆ ಶೈಕ್ಷಣಿಕ ಒಂದು ಮಾರ್ಗದರ್ಶನವನ್ನು ತೋರ್ತಾ ಇದ್ದಾರೆ. ಇವರ ಸಮಾಜದ ಕಳಕಳಿಯನ್ನು ನಾವು ಅಭಿನಂದಿಸ್ತೀವಿ.
ಗಿರಿ ಮಹಾಸ್ವಾಮಿಗಳು, ಸೌದತ್ತಿ ತಾಲೂಕು, ಬೆಳಗಾವಿ ಜಿಲ್ಲೆ ಇವರ ಆಶೀರ್ವಾದಗಳೊಂದಿಗೆ ಆತ್ಮೀಯ ಅಣ್ಣ ಜಿ ಕೆ ಗಿರೀಶ್ ಉಪ್ಪಾರ್, ಅಭಿವೃದ್ಧಿ ನಿಗಮ ಉಪ್ಪಾರ ಸಂಘ, ಬೆಂಗಳೂರು ಇವರ ವತಿಯಿಂದ ಇವತ್ತು ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ನಮ್ಮ ಉಪ್ಪಾರ ಸಮಾಜದ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಏಯ್ಟಿ ಪರ್ಸೆಂಟ್ ಅಧಿಕ ಅಂಕ ಪಡೆದ ಮಕ್ಕಳಿಗೆ ಇವತ್ತು ನಾವು ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನಾವು ಎಲ್ಲ ಶೈಕ್ಷಣಿಕ, ಆರ್ಥಿಕ ಮತ್ತು ರಾಜಕೀಯ ಎಲ್ಲದರಲ್ಲೂ ಹಿಂದೆ ಇದ್ದೀವಿ. ಮುಂದೆ ನಾವು ಬರಬೇಕಂತ ನಮ್ಮ ಯುವಕರು ಹಾಸನ ಜಿಲ್ಲಾ ಘಟಕದಿಂದ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ನಾವು ಒಂದು ಪ್ರತಿಭಾ ಪುರಸ್ಕಾರ ಇಡೀ ತಾಲೂಕಲ್ಲಿ ಅರವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ. ಭಗವದ್ಗೀತೆ ಕೊಡುವ ಮುಖೇನ ನಾವು ಭಗವಂತನ ಆಶೀರ್ವಾದ ಅವ್ರ ಮೇಲಿರಲಿ, ಮುಂದಿನ ದಿನಗಳಲ್ಲಿ I P S I A S ಅಧಿಕಾರಿಗಳು ನಮ್ಮ ಸಮಾಜದಲ್ಲೂ ಇರಬೇಕು ಅನ್ನೋದು ಒಂದು ಆಶೆಯಿಂದ ಇವತ್ತು ನಾವು ತಾಲೂಕಾದ್ಯಂತ ನಾವು ಪ್ರವಾಸ ಮಾಡಿ ಪ್ರ ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ.
ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ನಾವು ಆ ತಾಯಿನಲ್ಲಿ ಮನವಿ ಮಾಡ್ತೀವಿ.
ತಾಯಿಯನ್ನು ಭಗೀರಥದನ್ನು ಬೇಡ್ಕೊಂತ ಇದ್ದೀವಿ ನಾವು.
ಹಾಂ ಹೌದು.
ಆಮೇಲೆ ನಿಮ್ಮ ಈಗ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಿಮ್ಮ ಗ್ರಾಮದಲ್ಲಿ ಒಂದು ಭಗೀರಥ ಮುಂದಿನ ದಿನದಲ್ಲಿ ಏನಾರ ಒಂದು ಸ್ಟ್ಯಾಚು ಮಾಡೋಕ್ಕೆ.
ಇದರಲ್ಲಿ ಕಪ್ಲಲ್ಲಿ ಮಾಡ್ತಿದ್ದಾರೆ ಅಣ್ಣ, ಎಂಟೂವರೆ ಲಕ್ಷ ಬಜೆಟು. ಆಗಲೇ ಇವತ್ತು ಪಿಲ್ಲರ್ದೆಲ್ಲ ಫೌಂಡೇಶನ್ ಎಲ್ಲ ಆಗಿದೆ.
ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅವರಿಗೆ ಸೂರ್ಯ ಅವರು ನಮ್ಮ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅವರಿಗೆ ನಮ್ಮ ಬೀದಿ ಕೊಪ್ಪಳ ಗ್ರಾಮಸ್ಥರ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ ಉಪ್ಪಾರ ಕುಲ ಬಾಂಧವರ ಎಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಬೆಟ್ಟದಪುರದ ಮಂಜುನಾಥ್ ಅವರಲ್ಲ, ಮಂಜು ಅವರು ಕೂಡ ಅವರು ಕೂಡ ಭಾಗವಹಿಸಿ ನಮ್ಮ ಮುಂದಿನ ಮಕ್ಕಳು ಯಾವ ರೀತಿ ಬೆಳವಣಿಗೆ ಆಗಬೇಕು, ಹಿಂದುಳಿದ ವರ್ಗದಲ್ಲಿ ಇದ್ದುಕೊಂಡು ನಾವು ಮುಂದೆ ಯಾವ ರೀತಿಯ ಒಂದು ಸಮಾಜ ಸೇವೆಯನ್ನು ಮಾಡಬೇಕನ್ನೋ ರೀತಿಯಲ್ಲಿ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ಜಿಲ್ಲಾಧ್ಯಕ್ಷರಾಗಿದ್ದ ಮೋಹನ್ ಅವರು ಕೂಡ ಈ ಒಂದು ಕಾರ್ಯಕ್ಕೆ ಭಾಗವಹಿಸಿದ್ದಾರೆ. ಅವರು ಕೂಡ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಲಕ್ಷ್ಮೀಶ್ ಅವರು ಗರ್ನಳ್ಳಿ ಅವರು ಕೂಡ ಭಾಗವಹಿಸಿದ್ದಾರೆ. ಅವರು ಕೂಡ ನಮ್ಮ ಸಮುದಾಯದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಗೌಡರು ಕೂಡ ಭಾಗವಹಿಸಿದ್ದಾರೆ. ಅವರು ಕೂಡ ಧನ್ಯವಾದಗಳು. ಹಾಗೆ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಮ್ಮ ಸಮುದಾಯದ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಅವರಿಗೆ.
ಭಾರ್ಗವಾನಂದಗಿರಿ ಮಹಾಸ್ವಾಮಿಗಳು, ಹುಲಿಕಟ್ಟೆ, ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲೆ, ಇವರ ಆಶೀರ್ವಾದದೊಂದಿಗೆ ಇವತ್ತು ಮತ್ತು ನಮ್ಮ ನಾಯಕರು, ನಮ್ಮ ಆತ್ಮೀಯ ಅಣ್ಣ ಆದ ಜಿ ಕೆ ಗಿರೀಶ್ ಉಪ್ಪಾರ್ ಉಪ್ಪಾರ ಅಭಿವೃದ್ಧಿ ನಿಗಮ ಅಧ್ಯಕ್ಷರು ಇವರ ಮಾರ್ಗದರ್ಶನದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಉಪ್ಪಾರ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಾದಂಥ ಏಯ್ಟಿ ಪರ್ಸೆಂಟ್ ಅಧಿಕ ಅಂಕ ಪಡೆದಂಥ ಮಕ್ಕಳಿಗೆ ಇವತ್ತು ನಾವು ಹಾಸನ ಜಿಲ್ಲಾ ಉಪ್ಪಾರ ಯುವ ಘಟಕ ವತಿಯಿಂದ ಆ, ಜಿಲ್ಲಾಧ್ಯಕ್ಷರಾದ ಮೋಹನ್ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಲಕ್ಷ್ಮೀಶ್ ಅವರು ಮತ್ತು ನಮ್ಮ ಬೆಟ್ಟದಪುರದ ಮುಖಂಡರಾದ ಮಂಜಣ್ಣವರು ಎಲ್ಲ ನೇತೃತ್ವದಲ್ಲಿ ಭಗವದ್ಗೀತೆ ಕೊಡುವ ಮುಖೇನ ಅವರಿಗೆ ಶುಭ ಕೋರಲಾಯಿತು. ಅದೇ ರೀತಿ ಆ, ಭಗೀರಥ ಮತ್ತು ಭಗೀರಥನ ಆಶೀರ್ವಾದನೂ ಅವ್ರಿಗೆ ಇರಲಿ ಅಂತ ಭಗೀರಥ ಫೋಟೋನು ಸಹ ಕೊಟ್ಟಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಸಮಾಜದಲ್ಲಿ ಎಲ್ಲ ಎಜುಕೇಷನಲ್ಲಿ ಹಿಂದುಳಿದಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ದೊಡ್ಡ ದೊಡ್ಡ ಮಟ್ಟದಲ್ಲಿ I A S ಅಧಿಕಾರಿಗಳು ಮತ್ತು ಕೆ ಕೆ ಎಸ್ ಅಧಿಕಾರಿಗಳಾಗಬೇಕನ್ನೋದು ನಮ್ಮ ಆಶಯ. ಆದ್ದರಿಂದ ನಮ್ಮ ಜಿಲ್ಲಾ ಘಟಕದಿಂದ ಇವತ್ತು ಪ್ರ- ಒಂದು ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಒಂದು ಅರವತ್ತು ಮಕ್ಕಳಿಗೆ ಇವತ್ತು ನಾವು ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ. ಇದಕ್ಕೆ ಸಹಕಾರ ಮಾಡಿದ ಎಲ್ಲ ಸಮಾಜದ ಮುಖಂಡರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ನನ್ನ ನಮಸ್ಕಾರಗಳು.